ಮನುಷ್ಯ ತಪ್ಪು ಮಾಡಿದ್ರೆ ಕೋಣಕ್ಕೆ ಹೋಲಿಸಿ ಬೈತಾರೆ, ಆದ್ರೆ ಆ ಕೋಣಕ್ಕೆ ಇರೋ ಬೆಲೆ ಮನುಷ್ಯನಿಗೆ ಕೂಡ ಇಲ್ಲ. ಈ ದೃಶ್ಯದಲ್ಲಿ ಕಾಣ್ತಾ ಇರೋ ಕೋಣಕ್ಕೆ ಎಷ್ಟು ಬೆಲೆ ಗೊತ್ತಾ? ಬರೋಬ್ಬರಿ 23 ಕೋಟಿ ರೂಪಾಯಿ. ಇದು ಹರಿಯಾಣದ ಅನ್ಮೋಲ್ ಎಂಬ ಹೆಸರಿನ ಕೋಣ. ಬಹುತೇಕರು ಎಮ್ಮೆ ಅಂತ ಕರೀತಿದ್ದಾರೆ, ಆದ್ರೆ ಎಮ್ಮೆ ಅಲ್ಲ, ಇದು ಕೋಣ. ಇದೀಗ ದೇಶದ ಗಮನ ಸೆಳೀತಾ ಇದೆ. ಪುಷ್ಕರ್ ಅಂತಾರಾಷ್ಟ್ರೀಯ ಜಾನುವಾರು ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದರ ತೂಕವೇ ಬರೋಬ್ಬರಿ 1,500 ಕೆಜಿ ಇದೆಯಂತೆ. ಭಾರತದ ಅತ್ಯಂತ ದುಬಾರಿ ಕೋಣ ಎಂಬ ಖ್ಯಾತಿಯನ್ನು ಗಳಿಸಿದೆ. ಮೇಳದಲ್ಲಿ ಈ ಕೋಣದ ಖರೀದಿಗಾಗಿ ಸಾಕಷ್ಟು ಜನ ಮುಂದಾಗಿದ್ರು. ಆದ್ರೆ ಅದರ ಮಾಲೀಕ ಪಾಲ್ಮಿಂದ್ರ ಗಿಲ್ ಮಾತ್ರ ಅದನ್ನ ಮಾರಾಟ ಮಾಡಲ್ಲ ಎಂದಿದ್ದಾರಂತೆ. ಕೇವಲ 8 ವಯಸ್ಸಿನ ಅನ್ಮೋಲ್ಗೆ 4 ಕೆಜಿ ದಾಳಿಂಬೆ, 30 ಬಾಳೆಹಣ್ಣು, 20 ಮೊಟ್ಟೆಗಳು ಮತ್ತು ಬಾದಾಮಿ ನೀಡಲಾಗುತ್ತೆ. ದಿನಕ್ಕೆ 2 ಸಲ ಸಾಸಿವೆ ಮತ್ತು ಬಾದಾಮಿ ಎಣ್ಣೆಯಿಂದ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾರಂತೆ.
ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, ಕಾಡರಕೊಪ್ಪ ರೋಡ್, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.